ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಮಕ್ಕಳ ತಜ್ಞೆ ಡಾಕ್ಟರ್ ಮೀನಾಕ್ಷಿ, ಅಶ್ವಿನಿ ಹಾಸ್ಪಿಟಲ್, ಮರಳೂರು, ತುಮಕೂರು. ಇವತ್ತು ನಾನು ನಮ್ಮ ಪೋಷಕರಿಗೆ ಒಂದು ಮಕ್ಕಳ ಟಿಪ್ಸ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋಲ್ಲಿ ನಾವು ಹಲವಾರು ಪೇರೆಂಟ್ಸಲ್ಲಿ ನೋಡೋ ಹಾಗೆ ಸ್ಪೆಷಲಿ 1 ಇಯರ್ ಬಿಲೋ ಪಾಪುಗಳೇನಿರುತ್ತೋ ಆ ಪೇರೆಂಟ್ಸಿಗೆ ತುಂಬ ಕನ್ಸರ್ನ್ ಇರುತ್ತೆ. ಲೈಕ್ ನಮ್ಮ ಮಕ್ಕಳು ತುಂಬ sweat ಆಗ್ತಾರೆ, ಸ್ಪೆಷಲಿ ಮಲಗಿದಾಗ ಪೂರ್ತಿ ಬಾಡಿ ಎಲ್ಲ ನೀರು ನೀರು ಆಗ್ಬಿಟ್ಟಿರುತ್ತೆ, ಇಲ್ಲ ಬ್ಲ್ಯಾಂಕೆಟ್ ಎಲ್ಲ ನೀರಾಗಿರುತ್ತೆ, ಅಷ್ಟು sweat ಆಗ್ತಾರೆ, ಏನಾದರೂ ಕನ್ಸರ್ನಾ ಅಂತ ಹೆದರ್ಕೋತಿರ್ತಾರೆ. ಯಾಕಾಗಿ ಹೆದರ್ತಾರೆ ಅಂದರೆ ರೀಸನ್ ಯೂಶಲಿ ನಾವು ದೊಡ್ಡವರಲ್ಲಿ ಅಡಲ್ಟ್ಸಲ್ಲಿ ಹೇಳೋ ಹಾಗೆ ಓವರ್ sweat ಆದಾಗ ಅವರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಲೈಕ್ ಹಾರ್ಟ್ ಡಿಸೀಸ್ ಇರ್ಬೋದು, ಏನೋ ಕಾಯಿಲೆ ಇದ್ದಾಗ ಮಾತ್ರ ಓವರ್ sweat ಆಗ್ತಾರೆ ಅಂತ ಹೇಳ್ತೀವಿ. ಸೊ ಆದ ಕಾರಣ ನಮ್ಮ ಪೋಷಕರು ಹೆದರ್ತಿರ್ತಾರೆ. ಆದರೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಯೂಶಲಿ 5 ಇಯರ್ಸ್ವರೆಗೂ, ಆದರೆ ಹೆಚ್ಚಾಗಿ 1 ಇಯರ್ ಬಿಲೋವರೆಗೂ ಮಕ್ಕಳಲ್ಲಿ ಜಾಸ್ತಿ sweat ಆಗೋದು ಕಾಮನ್. ಅದು ಹೆದರೋಂಥ ಏನು ಮ್ಯಾಟರ್ ಅಲ್ಲ. ಹಾಗಂತ ನಾವು ಸುಮ್ಮನೆನೂ ಇರೋಕ್ಕಾಗಲ್ಲ. ಈ ಕಾಮನ್ ಅಂದರೆ ಯಾಕೆ ಕಾಮನ್, ಅದರ ರೀಸನ್ಸ್ ಏನು ಅಂದರೆ usually 1 year below or 5 years below nerves immature ಇರುತ್ತೆ ನಮ್ಮ ಬಾಡಿಲಿ. ಸೊ ಇಮ್ಮೆಚ್ಯೂರ್ ನರ್ವ್ಸಿಂದ ಅವ್ರ ಬಾಡಿಲಿ ಟೆಂಪ್ರೇಚರ್ ರೆಗ್ಯುಲೇಟ್ ಆಗಲ್ಲ, ಆದ ಕಾರಣ ಓವರ್ sweat ಆಗ್ತಿರ್ತಾರೆ. Main reason, basic reason. ಇದರ ಜೊತೆ ಯೂಶಲಿ ಪೋಷಕರು ಏನು ಮಾಡ್ತಾರೆ, ಪಾಪು ಅದಕ್ಕೆ ಚಳಿ ಆಗುತ್ತೆ, ಶೀತ ಆಗುತ್ತೆ ಅಂತ ನಾ 3-4 ಲೇಯರ್ಸ್ ಕ್ಲಾತ್ಸ್ ಹಾಕೋದು, ಇಲ್ಲ ದಪ್ಪ ಬ್ಲ್ಯಾಂಕೆಟ್ ಹೊದ್ಸೋದು ಮಾಡ್ತೀವಿ. ಆದ ಕಾರಣದಿಂದನೂ ಆಬ್ವಿಯಸ್ಲಿ ಈಗ ಅಡಲ್ಟ್ಸಲ್ಲೂ ನಾವು 3-4 ಶರ್ಟ್ ಹಾಕ್ಕೊಂಡು ಬ್ಲ್ಯಾಂಕೆಟ್, ದಪ್ಪ ಬ್ಲ್ಯಾಂಕೆಟ್ ಹೊತ್ಕೊಂಡ್ರೆ sweat ಆಗೇ ಆಗ್ತೀವಿ ಅಲ್ವಾ. ಅದ್ರ ಜೊತೆ ಅವ್ರ ನರ್ವ್ಸ್ ಇಮ್ಮೆಚ್ಯೂರ್ ಇರೋದ್ರಿಂದ ಜಾಸ್ತಿ sweat ಆಗ್ತಾರೆ. ಮೂರನೇ ಕಾರಣ, ನಾವು ಯೂಶಲಿ ಇವಾಗ ಮಕ್ಕಳಿಗೆ ಅದೇ ಮೇನ್ ರೀಸನ್, ಮತ್ತೆ ಶೀತ ಆಗುತ್ತೆ, ಗಾಳಿ ಬರಬಾರ್ದು ಅಂತ ರೂಮ್ನ ವಿಂಡೋ ಡೋರು ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಮಲಗಿಸ್ತೀವಿ. ಸೊ ರೂಮ್ ಟೆಂಪ್ರೇಚರಿಂದ, ಹಾಟ್ ರೂಮ್ ಟೆಂಪ್ರೇಚರಿಂದ ವೆಂಟಿಲೇಷನ್ ಇರಲಾರ್ದೆ ಓವರ್ sweat ಆಗ್ತಾರೆ. ಇದು ಥರ್ಡ್ ರೀಸನ್. ಇದೆಲ್ಲದಕ್ಕೂ ಮೀರಿ ಇನ್ನೊಂದು ರೀಸನ್ನು ಅಂದರೆ ಯೂಶಲಿ ಈಗ ಅಡಲ್ಟ್ಸಲ್ಲೂ ನಾವೇನಾದರೂ ಆಕ್ಟಿವಿಟಿ ಮಾಡ್ತಿದ್ರೆ ನಾವು sweat ಆಗ್ತೀವಿ ಅಲ್ವಾ, sweat ಆಗಿ ಕ್ಯಾಲರಿ ಬರ್ನ್ ಮಾಡಿ ಅಂತ ಅಡಲ್ಟ್ಸಲ್ಲಿ ಹೇಳ್ತೀವಿ. ಸೇಮ್ ರೀಸನ್ ಮಕ್ಕಳಲ್ಲಿ ಅವರು ಜಾಸ್ತಿ ಅಳ್ತಿದ್ರು ಅಂದರೆ, ಇಲ್ಲ ಫೀಡಿಂಗ್ ಮಾಡಬೇಕಾದ್ರೆ ಅದು ಅವ್ರ ಪ್ರಕಾರ, ಅವ್ರ ಬಾಡಿ ಪ್ರಕಾರ ಅದೊಂದು ಆಕ್ಟಿವಿಟಿನೇ. ಸೊ ಆ ಆಕ್ಟಿವಿಟಿ ಪ್ರಕಾರ ಅವ್ರು sweat ಆಗ್ತಾರೆ. ಸೊ ಇದೆಲ್ಲ ಕಾಮನ್ ರೀಸನ್ಸ್. ಇದೆಲ್ಲದಕ್ಕೂ ಮೀರಿ ನಮ್ಮ ಬಾಡಿ ದೇಹಕ್ಕೆ ಬಂದಾಗ ಮಕ್ಕಳಲ್ಲಿ ಏನಾದರೂ ಕಾಯಿಲೆ ಇದೆ, ಎಸ್ಪೆಷಲಿ CHD ಅಂತೀವಿ ನಾವು, congenital heart diseases or calcium deficiency, ಈ ರೀತಿ ಹಲವಾರು ಹೆಲ್ತ್ ಇಶ್ಯೂಸ್ ಇದ್ದಾಗನೂ ಓವರ್ sweat ಆಗ್ಬೋದು ಮಕ್ಕಳು. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ಏನು ಅಂದರೆ, ನಾನು ಆಗಲೇ ಹೇಳ್ದಾಗೆ ನೀವು ಓವರ್ ಡಬಲ್ ಲೇಯರ್, ಟ್ರಿಪಲ್ ಲೇಯರ್ ಕ್ಲಾತ್ಸ್ನ ಹಾಕಬೇಡಿ ಮಕ್ಕಳಿಗೆ. Breathable cloth, single layer cloth ಸಾಕು. ಹಾಗಾದರೆ ಶೀತ ಆಗಲ್ವಾ ಮಕ್ಕಳಿಗೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಅಂದರೆ, ನೀವು ಮಕ್ಕಳಿಗೆ ಶೀತ ಆಗಬಾರ್ದು ಅಂದರೆ ಅವ್ರ ಕಿವಿಗೆ ಗಾಳಿ ಹೋಗ್ಲಾರ್ದಂಗೆ ಕ್ಯಾಪ್ ಹಾಕಿ ಕ್ಲೋಸ್ ಮಾಡಿ ಒಂದು, ಇನ್ನೊಂದು ಪಾದಗಳನ್ನ ಕ್ಲೋಸ್ ಮಾಡಿ ವಿತ್ ಸಾಕ್ಸ್. ಅಷ್ಟಾದರೆ ಸಾಕು, ಮಕ್ಕಳಿಗೆ ಶೀತ ಆಗಲ್ಲ. ಇದೆಲ್ಲ ಫುಲ್ ಲೇಯರ್ ಕ್ಲಾತ್ಸು, ಸ್ವೆಟರು ಅದೆಲ್ಲ ನೆಸೆಸರಿ ಇಲ್ಲ if baby is feeling discomfort. ಮತ್ತು ರೂಮ್ ಹೇಳ್ದಂಗೆ ಮಕ್ಕಳು ಮಲಗಿದಾಗ ರೂಮ್ನ ವೆಂಟಿಲೇಟ್ ಮಾಡಿ, ವಿಂಡೋನೋ ಅಥವಾ ಡೋರೋ ಯಾವುದಾದ್ರೂ ಓಪನ್ ಇಟ್ಟು ವೆಂಟಿಲೇಟ್ ಮಾಡಿ. ಸೊ sweating ನ ರೆಡ್ಯೂಸ್ ಮಾಡ್ಬೋದು. ಇದೆಲ್ಲದಕ್ಕೂ ಮೀರಿ ಸೊಲ್ಯೂಷನ್ ಅಂದರೆ, ಆಯಿತು, ಇದೆಲ್ಲ ಕಾಮನ್ ರೀಸನ್ಸು ನೀವು ಸೊಲ್ಯೂಷನು ಹೇಳಿದ್ರಿ. ನಾವು ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂದರೆ, ಇದೆಲ್ಲ sweating ಜೊತೆ ಒಂದು ವೇಳೆ ನಿಮ್ಮ ಪಾಪು ಹಲ್ಲನ್ನ ಕಚ್ತಿದೆ, ಟೀತ್ ಗ್ರೈಂಡಿಂಗ್ ಅಂತೀವಿ, ಅದು ಮಾಡ್ತಿದೆ ಅಂದರೆ, ಇಲ್ಲ ಬೇಬೀಸ್ದು ಸ್ಕಿನ್ ಓವರ್ ಡ್ರೈ ಆಗ್ತಿದೆ ಅಂದರೆ, ಇಲ್ಲ ಸ್ಟೂಲ್ಸ್ ಹಾರ್ಡ್ ಹಾರ್ಡ್ ಸ್ಟೂಲ್ಸ್ ಪಾಸ್ ಮಾಡ್ತಿದೆ ಬೇಬಿ ಅಂದರೆ, ಇದೆಲ್ಲ ಆದಾಗ ಇದ್ರ ಜೊತೆ ಲೈಕ್ sweating ಜೊತೆ ಬೇಬಿಗೆ ಏನೋ ಹೆಲ್ತ್ ಇಶ್ಯೂ ಇದೆ ಅಂತ ಅರ್ಥ. ಸೊ ಆವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಇದು ಆಮೇಲೆ ನಾನು ಸೊಲ್ಯೂಷನ್ಸ್ ಒಂದು ಮೂರ್ನಾಲ್ಕು ಟಿಪ್ ಸೊಲ್ಯೂಷನ್ಸ್ ಹೇಳಿದೆ. ಆ ಸೊಲ್ಯೂಷನ್ಸ್ ನೀವು ಯೂಸ್ ಮಾಡಿದ್ಮೇಲೆನೂ, ಅಂದರೆ ಮೆಷರ್ಸ್ ಎಲ್ಲ ನೀವು ಕ್ಲಾತ್ಸ್ನ ಕಮ್ಮಿ ಹಾಕ್ತಿದ್ದೀರಾ. ಆಮೇಲೆ ಹ್ಯಾಸ್ ನಾನು sweating ನಾರ್ಮಲ್ ಅಂತ ಹೇಳ್ದಂಗೆ ಬೇಬೀಸಿಗೆ ವಾಟರ್ ಇಂಟೇಕ್, ನೀರು ಜಾಸ್ತಿ ಕೊಡಿ. ನೀವು ಇದೆಲ್ಲ ಮಾಡಿದ್ಮೇಲೂ ಬೇಬಿ ಜಾಸ್ತಿ sweat ಆಗ್ತಿದೆ with above complaints like teeth grinding or dry skin and stool ಅಂತ ಅಂದಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಈ ಟಿಪ್ನ ಫಾಲೋ ಮಾಡಿ ನಿಮ್ಮ ಬೇಬಿ sweat ನ ಕಂಟ್ರೋಲ್ ಮಾಡ್ಕೋಬೋದು. Thank you.